M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಬೆಳಗಾವಿಯಲ್ಲಿ ಮೂವತ್ತೊಂದು ಕೃಷ್ಣ ಮೃಗಗಳ ಸಾವಿಗೆ ಪತ್ತೆಯಾಯಿತು ಕಾರಣ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣ ಇಂದು ಸಂಪೂರ್ಣ ಬಂದ್. ಬಿಗ್ ಬಾಸ್ ಸ್ಪರ್ಧಿ ಮಲ್ಲಮ್ಮಗೆ ಅದ್ಧೂರಿ ಸ್ವಾಗತ. ಇದೆಲ್ಲವನ್ನು ನೋಡೋಣ ಸಂಕ್ಷಿಪ್ತ ಸುದ್ದಿ ನ್ಯೂಸ್ ಟಾಪ್ ನೈನಲ್ಲಿ.
ಬೆಂಗಳೂರಿನಲ್ಲಿ ಎಟಿಎಂ ವಾಹನದಿಂದ ಏಳು ಕೋಟಿ ರೂಪಾಯಿ ದರೋಡೆ ಕೇಸ್ ಸಂಬಂಧ ಒಂದೊಂದೇ ಮಾಹಿತಿಗಳು ಹೊರಬರ್ತಿವೆ. ದರೋಡೆ ಬಗ್ಗೆ ವಾಹನದಲ್ಲಿದ್ದ ಸಿಬ್ಬಂದಿ ಮೂವತ್ತೈದು ನಿಮಿಷ ತಡವಾಗಿ ಮಾಹಿತಿ ನೀಡಿರುವುದು ಬೆಳಕಿಗೆ ಬಂದಿದೆ. ನಿನ್ನೆ ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ಹಣ ರಾಬರಿಯಾಗಿದೆ. ರಾಬರಿ ವೇಳೆ ಸಿಎಂಎಸ್ ಡ್ರೈವರ್ ವಿನೋದ್ ಸ್ಥಳದಲ್ಲಿದ್ದ. ಉಳಿದ ಮೂವರನ್ನ ಬೇರೆ ಕಾರಿನಲ್ಲಿ ಕರೆದೊಯ್ಯಲಾಗಿತ್ತು. ನಾಲ್ವರ ಬಳಿಯೂ ಮೊಬೈಲ್ ಕಸಿದುಕೊಂಡಿದ್ದ ರಾಬರ್ಸ್ ಒಬ್ಬೊಬ್ಬರನ್ನ ಒಂದೊಂದು ಕಡೆ ಇಳಿಸಿದ್ರು. ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಕಚೇರಿಗೆ ಹಣ ತುಂಬಿದ್ದ ವಾಹನದ ಉಸ್ತುವಾರಿಯಾಗಿದ್ದ ಅಫ್ತಾಬ್ ಮ್ಯಾನೇಜರ್ಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ್ದ. ನಮ್ಮನ್ನ ಆರ್ಬಿಐನವರು ಅಡ್ಡ ಹಾಕಿದ್ದಾರೆ, ರೂಲ್ಸ್ ಬ್ರೇಕ್ ಮಾಡಿದ್ದೇವೆ ಅಂತ ಹಣದ ಸಮೇತ ಗಾಡಿ ತೆಗೆದುಕೊಂಡು ಹೋದ್ರು. ಡ್ರೈವರ್ಗೆ ಈಗ ಕರೆ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ, ನನ್ನನ್ನ ಇಲ್ಲೇ ಇಳಿಸಿ ಹೋಗಿದ್ದಾರೆ ಅಂತ ಅಫ್ತಾಬ್ ಮ್ಯಾನೇಜರ್ಗೆ ಕರೆ ಮಾಡಿ ತಿಳಿಸಿದ್ದಾನೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಕ್ಕೆ ಒತ್ತಾಯಿಸಿ ಇಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣ ಬಂದ್ಗೆ ಕರೆ ನೀಡಲಾಗಿದೆ. ಐದು ದಿನಗಳಿಂದ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಇಂದು ರೈತರು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ವಿವಿಧ ಮಠಾಧೀಶರು ಸೇರಿ ಐದು ಸಾವಿರಕ್ಕೂ ಹೆಚ್ಚು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಮುಂಜಾಗ್ರತೆಯಿಂದ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿದೆ. ಬೈಕ್ಗಳಲ್ಲಿ ಪ್ರಯಾಣಿಸುವ ಮಕ್ಕಳಿಗೆ ಹೆಲ್ಮೆಟ್ ಕಡ್ಡಾಯ ಸಂಬಂಧ ಆರು ತಿಂಗಳೊಳಗೆ ನಿಯಮ ಜಾರಿಗೆ ಕ್ರಮ ಕೈಗೊಳ್ಳಲು ಹೈಕೋರ್ಟ್ ಸೂಚನೆ ನೀಡಿದೆ. ಮೋಟಾರ್ ವಾಹನ ಅಧಿನಿಯಮ ಸೆಕ್ಷನ್ ನೂರ ಮೂವತ್ತೆಂಟು ಕ್ಲಾಸ್ ಏಳರ ಅನ್ವಯ ಮಕ್ಕಳಿಗೂ ಹೆಲ್ಮೆಟ್, ಸುರಕ್ಷತಾ ಬೆಲ್ಟ್ ಧರಿಸಬೇಕೆಂಬ ನಿಯಮವಿದೆ. ನಾಲ್ಕು ವರ್ಷದೊಳಗಿನ ಮಕ್ಕಳನ್ನ ಬೈಕ್ನಲ್ಲಿ ಕರೆದೊಯ್ಯುವಾಗ ವೇಗಮಿತಿ ನಲವತ್ತು ಕಿಲೋಮೀಟರ್ ಇರಬೇಕು. ಈ ನಿಯಮಗಳ ಜಾರಿ ಕೋರಿ ಡಾಕ್ಟರ್ ಅರ್ಚನಾ ಭಟ್ ಪಿಐಎಲ್ ಸಲ್ಲಿಸಿದ್ರು. ಪರಿಶಿಷ್ಟ ಜಾತಿ ಪಂಗಡಗಳ ಮೀಸಲಾತಿ ಹೆಚ್ಚಳ ವಿಚಾರದಲ್ಲಿ ಕೆಲ ನೇಮಕಾತಿ ಅಧಿಸೂಚನೆಗಳನ್ನ ಪ್ರಶ್ನಿಸಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ. ಮಹೇಂದ್ರ ಕುಮಾರ್ ಮಿತ್ರ ಎಂಬುವರು ಪಿಐಎಲ್ ಸಲ್ಲಿಸಿದ್ರು. ಮುಂದಿನ ವಿಚಾರಣೆವರೆಗೆ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಸೂಚಿಸಿದ್ದು, ನವೆಂಬರ್ ಇಪ್ಪತ್ತೇಳಕ್ಕೆ ವಿಚಾರಣೆಯನ್ನ ಮುಂದೂಡಿದೆ.
ಕೇವಲ ಹತ್ತು ಸಾವಿರ ರೂಪಾಯಿಗೆ ಮೀನುಗಾರಿಕೆ ನಡೆಸಲು ಐದು ವರ್ಷಕ್ಕೆ ಗುತ್ತಿಗೆ ನೀಡಿರುವ ಆರೋಪ ಕೇಳಿಬಂದಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಹೋಬಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಸದಸ್ಯರು ದಿಗ್ಬಂಧನ ಹಾಕಿದ್ರು. ನಿನ್ನೆ ನಡೆದ ಸಾಮಾನ್ಯ ಸಭೆಯಲ್ಲಿ ಅಕ್ರಮ ಖಂಡಿಸಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪಿಡಿಒ ವಿರುದ್ಧ ಸದಸ್ಯರು ಆಕ್ರೋಶವನ್ನ ಹೊರಹಾಕಿದ್ರು. ಪಿಡಿಒ ಹರಿಶಂಕರ್ ವಿರುದ್ಧ ಜಿಲ್ಲಾ ಪಂಚಾಯತ್ ಸಿಇಒ ಕ್ರಮ ಕೈಗೊಳ್ಳಬೇಕು, ತನಿಖೆಗೆ ಆದೇಶಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ಮಲ್ಲಮ್ಮಗೆ ಅದ್ದೂರಿಯಾಗಿ ಹುಟ್ಟೂರಿನಲ್ಲಿ ಅದ್ದೂರಿ ಸ್ವಾಗತ ದೊರೆತಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕನ್ನಳ್ಳಿ ಗ್ರಾಮಕ್ಕೆ ಭರ್ಜರಿ ಸ್ವಾಗತ ದೊರೆಯಿತು. ಎತ್ತಿನ ಬಂಡಿಗೆ ಸಿಂಗಾರಗೊಳಿಸಿ ಮಲ್ಲಮ್ಮರನ್ನ ಮೆರವಣಿಗೆ ಮಾಡಲಾಯಿತು. ದಾರಿಯುದ್ದಕ್ಕೂ ಪಟಾಕಿ ಸಿಡಿಸಿ ಯುವಕರು ಸಂಭ್ರಮಿಸಿದ್ರು.
ಅಲ್ಲಿಗೆ ಹೋಗಿ ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ಆಡಿ ಬಂದೇವೆ ರೀ. ಖುಷಿ ಅನಿಸ್ತು ರೀ. ಅದು ಬಿಟ್ಟು ಬರ್ಲಕ್ಕ ಮನಸ್ಸೇ ಇದ್ದಿಲ್ಲ ರೀ. ದುಃಖ ಆಯ್ತು ರೀ ಸ್ವಲ್ಪ. ಇನ್ನೊಂದು ಎರಡು ವಾರ ಇದ್ರೆ ಚಲೋ ಆಗ್ತಿತ್ತು ಅಂತ. ಐದು ವಾರ ಇರಕ್ಕೆ ಈ ಹಾಂ ಈ ನಮ್ಮ ಕರ್ನಾಟಕ ಜನ ಮನ ಗೆದ್ದು ಬಂದೇವು ನೋಡಿರಿ.
ಐದು ವಾರ ಆಡಿ ಜನರ ಮನ ಗೆದ್ದಿದ್ರಿ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.